ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಹಳಷ್ಟು ಜನರಿಗೆ ಇವತ್ತು ಆಚರಣೆ ಮಾಡಬೇಕಾಗಿರುವಂತಹ ಸಂಕಷ್ಟಹರ ಚತುರ್ಥಿ ಬಗ್ಗೆ ಗೊಂದಲ ಇದೆ. ಹಾಗಾಗಿ ಯಾವ ದಿನ ಆಚರಣೆಯನ್ನು ಮಾಡಬೇಕು? ಬಹಳಷ್ಟು ಜನ ಹತ್ತೊಂಬತ್ತನೇ ತಾರೀಕು ಅಂತ ಹೇಳ್ತಾ ಇದ್ದಾರೆ. ಹತ್ತೊಂಬತ್ತನೇ ತಾರೀಕು ಆಚರಣೆಯನ್ನು ಮಾಡಬೇಕಾ ಅಥವಾ ಇವತ್ತು ಆಚರಣೆಯನ್ನು ಮಾಡಬೇಕಾ ಅಂತ ಇನ್ನೂ ಕೂಡ ಗೊಂದಲದಲ್ಲಿದ್ದಾರೆ. ನಾನೀಗಾಗಲೇ ಸಂಕಷ್ಟಹರ ಚತುರ್ಥಿ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಹಾಗೆ ನಾನು ಯಾವ ಪಂಚಾಂಗವನ್ನು ನೋಡಿ ನಿಮಗೆ ತಿಳಿಸ್ತೀನಿ. ಹಾಗೆ ಸರಿಯಾದ ಒಂದು ಪಂಚಾಂಗದ ಅನುಸಾರವಾಗಿ ನಾವು ಆಚರಣೆಯನ್ನು ಮಾಡ್ಕೊಳ್ಬೇಕಾ, ಹಾಗೆ ಹತ್ತೊಂಬತ್ತನೇ ತಾರೀಕು ಯಾರು ಆಚರಣೆಯನ್ನು ಮಾಡಬೇಕು ಅಂತ ನೋಡಿದ್ರೆ ಇಲ್ಲಿ ಪಂಚಾಂಗಗಳಲ್ಲಿ ಬೇರೆ ದಿನಾಂಕಗಳನ್ನು ತಿಳಿಸಿದ್ದಾರೆ. ಅಂದರೆ ಒಂದು ಪಂಚಾಂಗದಲ್ಲಿ ಹದಿನೆಂಟನೇ ತಾರೀಕು ಅಂತ ತಿಳಿಸಿದ್ದಾರೆ, ಕೆಲವೊಂದು ಪಂಚಾಂಗಗಳಲ್ಲಿ ಹತ್ತೊಂಬತ್ತನೇ ತಾರೀಕು ಅಂತ ತಿಳಿಸಿದ್ದಾರೆ. ಮೈಸೂರು ಭಾಗಗಳಲ್ಲಿ ಹಾಗೆ ಬೆಂಗಳೂರು ಭಾಗಗಳಲ್ಲಿ ಹಾಗೆ ಇನ್ನೂ ಉಳಿದಂಥ ಬಹಳಷ್ಟು ಕಡೆ ಹದಿನೆಂಟನೇ ತಾರೀಕೆ ಆಚರಣೆಯನ್ನು ಮಾಡೋದು. ಯಾಕೆಂದರೆ ಅವರೆಲ್ಲರೂ ಕೂಡ ಮೈಸೂರು ಒಂಟಿ ಕೊಪ್ಪಲ್ ಪಂಚಾಂಗವನ್ನೇ ಆ ಒಂದು ಅಧ್ಯಯನವನ್ನು ಮಾಡಿ ಅದರ ಪ್ರಕಾರನೇ ಆಚರಣೆಯನ್ನು ಮಾಡೋದು. ಇದು ನನಗೆ ಗೊತ್ತಿರೋ ರೀತಿಯಲ್ಲಿ. ಹಾಗೆ ನಮ್ಮ ಮೈಸೂರು ಕಡೆ ಅಂತೂ ಹೆಚ್ಚಾಗಿ ಮೈಸೂರು ಪಂಚಾಂಗವನ್ನೇ ಉಪಯೋಗವನ್ನು ಮಾಡೋದು. ನಾನು ಕೂಡ ಅಷ್ಟೇ ಮೈಸೂರು ಪಂಚಾಂಗವನ್ನೇ ನೋಡೋದು. ಹಾಗೆ ನಾವು ಕೂಡ ಅಷ್ಟೇ ಜ್ಯೋತಿಷ್ಯ ಅಧ್ಯಯನಕ್ಕೆ ಆಗಿರ್ಬೋದು ನಾವು ಪಂಚಾಂಗವನ್ನು ತೆಗೆದುಕೊಳ್ತೀವಿ. ಹಾಗಾಗಿ ನಾನು ಪ್ರತಿದಿನವೂ ಕೂಡ ಪಂಚಾಂಗವನ್ನು ನೋಡೋದ್ರಿಂದನೇ ನಿಮಗೂ ಕೂಡ ಅಷ್ಟೇ ಸಂಕಷ್ಟಹರ ಚತುರ್ಥಿ ಬಗ್ಗೆ ನೋಡೇನೆ ನಿಮಗೆ ಮಾಹಿತಿಯನ್ನು ತಿಳಿಸಿರೋದು. ಹಾಗೆ ಕಳೆದ ಬಾರಿನೂ ಕೂಡ ಅಷ್ಟೇ ನೀವು ಬಹಳಷ್ಟು ಜನ ಹದಿನೆಂಟನೇ ತಾರೀಕು ಅಂತ ಆಚರಣೆಯನ್ನು ಮಾಡಿದ್ರಿ. ಆದರೆ ಹತ್ತೊಂಬತ್ತನೇ ತಾರೀಕು ಸಂಕಷ್ಟಹರ ಚತುರ್ಥಿ ಇತ್ತು. ಹಾಗಾಗಿ ಅದ್ರ ಬಗ್ಗೆ ಕೂಡ ನಾನು ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಹಾಗಾಗಿ ಹತ್ತೊಂಬತ್ತನೇ ತಾರೀಕು ಯಾರು ಆಚರಣೆಯನ್ನು ಮಾಡಬೇಕು ಅಂದರೆ ಕೆಲವೊಂದು ಮಠಗಳಲ್ಲಿ ಅಂದರೆ ಈಗ ವೈಷ್ಣವರಾಗಿರ್ಬೋದು, ಹಾಗೆ ಸ್ಮಾರ್ತರು ಒಂದು ಮಠಗಳು ಅಂತ ಏನಿದೆ ಈಗ ಉತ್ತರಾದಿ ಮಠಗಳಲ್ಲಾಗಿರ್ಬೋದು, ಅಲ್ಲಿ ಹತ್ತೊಂಬತ್ತನೇ ತಾರೀಕು ಆಚರಣೆಯನ್ನು ಮಾಡ್ತಾರೆ. ನಾವು ಇಲ್ಲಿ ಚತುರ್ಥಿ ತಿಥಿ ಏನಿದೆ ಅದು ನಮಗೆ ಹೆಚ್ಚು ಕಾಲ ಅಂದರೆ ಹತ್ತೊಂಬತ್ತನೇ ತಾರೀಕು ಹದಿನೆಂಟನೇ ತಾರೀಕು ಎರಡು ದಿನ ನೋಡಿದಾಗ ಹದಿನೆಂಟನೇ ತಾರೀಕು ಚತುರ್ಥಿ ತಿಥಿ ನಮಗೆ ಪೂರ್ಣವಾಗಿ ಸಿಗೋದ್ರಿಂದ ನಾವು ಹದಿನೆಂಟನೇ ತಾರೀಕು ಆಚರಣೆಯನ್ನು ಮಾಡಬೇಕಾಗತ್ತೆ. ಹತ್ತೊಂಬತ್ತನೇ ತಾರೀಕು ಅಷ್ಟು ತಿಥಿ ನಮಗೆ ಸಿಗೋದಿಲ್ಲ. ಹಾಗೆ ಚಂದ್ರೋದಯ ಕೂಡ ಲೆಕ್ಕಕ್ಕೆ ತೆಗೆದುಕೊಂಡ್ರೆ ನಮಗೆ ಹದಿನೆಂಟನೇ ತಾರೀಕು ಪೂರ್ಣ ತಿಥಿ ನಮಗೆ ಸಿಗೋದ್ರಿಂದ ನಾವು ಹದಿನೆಂಟನೇ ತಾರೀಕೆ ಆಚರಣೆಯನ್ನು ಮಾಡಬೇಕು. ಈ ಪ್ರಕಾರವಾಗಿ ನಾವು ಹದಿನೆಂಟನೇ ತಾರೀಕು ಆಚರಣೆಯನ್ನು ಮಾಡಬೇಕು. ಅಂದರೆ ಇವತ್ತು ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನು ಮಾಡಬೇಕು. ಇನ್ನು ನಾನು ಕೂಡ ಅಷ್ಟೇ ಯಾವುದೇ ಹಬ್ಬ ವ್ರತಗಳನ್ನು ನೋಡಿದಾಗ ಇಲ್ಲಿ ಪಂಚಾಂಗವನ್ನು ನೋಡಿಕೊಂಡೆ, ಅಂದರೆ ಮೈಸೂರು ಒಂಟಿ ಕೊಪ್ಪಲ್ ಪಂಚಾಂಗವನ್ನು ನೋಡಿಕೊಂಡೆ ನಾನು ನಿಮಗೆ ತಿಳಿಸೋದು. ಹಾಗೆ ಇನ್ನು ಏಕಾದಶಿ ಆಚರಣೆ ವಿಚಾರವಾಗಿ ಬಂದರೆ ನಾನು ಈಗಾಗಲೇ ನಾನು ನಿಮಗೆ ತಿಳಿಸಿದ್ದೀನಿ, ನಾವು ವೈಷ್ಣವರು ಕೂಡ ಅಲ್ಲ ಹಾಗೆ ಸ್ಮಾರ್ತರು ಕೂಡ ಅಲ್ಲ ಅಂತ ನಾನು ನಿಮ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ನಾನು ಏಕಾದಶಿಯನ್ನು ರಾಯರಿಗೆ ಪ್ರೀತಿಯಾಗಿ ಅಂದರೆ ರಾಘವೇಂದ್ರ ಮಠದಲ್ಲಿ ಯಾವ ರೀತಿ ಒಂದು ಏಕಾದಶಿ ಆಚರಣೆಯನ್ನು ಮಾಡ್ತಾರೆ, ಹಾಗಾಗಿ ನಾನು ರಾಯರಿಗೆ ಒಂದು ಪ್ರೀತಿಯಾಗಿ ಏಕಾದಶಿ ಆಚರಣೆಯನ್ನು ಮಾಡ್ಕೊಂಡು ಬಂದಿರೋದು. ಹಾಗಾಗಿ ನಾನು ಏಕಾದಶಿ ಆಚರಣೆಯನ್ನು ಮಾತ್ರ ಉತ್ತರಾದಿ ಮಠ ಅಂದರೆ ರಾಯರ ಮಠದಲ್ಲಿ ಯಾವ ರೀತಿ ಇರುತ್ತೆ ಆ ಒಂದು ವಿಧವಾಗಿ ನಾನು ಪೂಜೆಯನ್ನು ಅಂದರೆ ಏಕಾದಶಿ ಆಚರಣೆಗಳನ್ನು ಮಾಡಿಕೊಂಡು ಬರ್ತಾಯಿದ್ದೀನಿ. ಹಾಗಾಗಿ ನೀವು ಮಠಗಳಲ್ಲಿ ಅಂದರೆ ವೈಷ್ಣವರಾಗಿದ್ದರೆ ನೀವೆಲ್ಲರೂ ಕೂಡ, ಮಾಧವರಾಗಿದ್ದರೆ ನೀವೆಲ್ಲರೂ ಕೂಡ ಹತ್ತೊಂಬತ್ತನೇ ತಾರೀಕು ಆಚರಣೆಯನ್ನು ಮಾಡಿ, ಅಥವಾ ಅಲ್ಲ ಅಂತಂದರೆ ನೀವು ಇವತ್ತು ಹದಿನೆಂಟನೇ ತಾರೀಕೆ ಆಚರಣೆಯನ್ನು ಮಾಡಬಹುದು. ಹಾಗೆ ದೇವಸ್ಥಾನಗಳಲ್ಲೂ ಬೇಕಿದ್ದರೆ ಹೋಗಿ ನೀವು ಇಲ್ಲಿ ಅಂದರೆ ನೀವಿರುವಂಥ ಕಡೆ ಹೋಗಿ ನೀವು ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದರೆ ನಿಮಗೆ ಗೊತ್ತಾಗುತ್ತೆ. ಅಥವಾ ಬೆಳಗ್ಗೆ ಯಾರೆಲ್ಲ ಧನುರ್ಮಾಸದ ಪೂಜೆಗೆ ಹೋಗಿರ್ತೀರ ಅವ್ರಿಗೀಗಾಗಲೇ ಯಾವತ್ತೂ ಆಚರಣೆ ಮಾಡಬೇಕು ಅಂತ ಗೊತ್ತಾಗಿರುತ್ತೆ. ಹಾಗಾಗಿ ಸಣ್ಣದಾಗಿ ಈ ಒಂದು ವಿಡಿಯೋ ಎಲ್ಲರಿಗೂ ಉಪಯೋಗ ಆಗಲಿ ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಸಂಕಷ್ಟಹರ ಚತುರ್ಥಿ ಬಗ್ಗೆ ಗೊಂದಲ ಬೇಡ. ಇವತ್ತು ಸಂಕಷ್ಟಹರ ಚತುರ್ಥಿಯ ಉಪವಾಸದ ಆಚರಣೆಯನ್ನು ಮಾಡಿ. ರಾತ್ರಿ ವೇಳೆ ಅಂದರೆ ನಮ್ಮ ಮೈಸೂರು ಭಾಗದಲ್ಲಿ ಒಂಬತ್ತು ಗಂಟೆ ಎರಡು ನಿಮಿಷಕ್ಕೆ ಚಂದ್ರೋದಯ ಇದೆ ಅಂತ ತಿಳಿಸಿದ್ದಾರೆ. ಹಾಗಾಗಿ ಪಂಚಾಂಗವನ್ನು ನೋಡಿ ನಾನೀಗಾಗಲೇ ಕಮ್ಯುನಿಟಿಲೂ ಕೂಡ ಹಾಕಿದ್ದೀನಿ. ಹಾಗಾಗಿ ಆ ವಿಡಿಯೋನು ಕೂಡ ನೋಡಿ, ಹಾಗೆ ಅದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡು ಅದೇ ಪ್ರಕಾರವಾಗಿ ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನು ತಪ್ಪದೇ ಉಪವಾಸದ ಆಚರಣೆಯನ್ನು ಕೂಡ ಮಾಡಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ದಯವಿಟ್ಟು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಯಾಕಂದರೆ ಬಹಳಷ್ಟು ಜನರಿಗೆ ಹದಿನೆಂಟ ಅಥವಾ ಹತ್ತೊಂಬತ್ತ ಅಂತ ಗೊಂದಲದಲ್ಲೇ ಇನ್ನೂ ಕೂಡ ಪೂಜೆಯನ್ನು ಕೂಡ ಮಾಡಿರಲ್ಲ. ಹಾಗಾಗಿ ಈ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.